ನಗರದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ? ಆಸ್ಪತ್ರೆಗೆ ನಡೆದುಕೊಂಡು ಹೋದವರು ವಾಪಸ್ಸಾಗಿದ್ದು ಶವವಾಗಿ. ವೈದ್ಯರ ನಿರ್ಲಕ್ಷ್ಯಕ್ಕೆ ಮಹಿಳೆ ಬಲಿ ಆರೋಪ. ಯಶವಂತಪುರದ ತುಳಸಿ ಜೈನ್ ಆಸ್ಪತ್ರೆಯ ವೈದ್ಯರ ಮೇಲೆ ಗಂಭೀರ ಆರೋಪ. ವೈದ್ಯರ ನಿರ್ಲಕ್ಷ್ಯ ಸಂಬಂಧ ಯಶವಂತಪುರ ಠಾಣೆಯಲ್ಲಿ ದೂರು ದಾಖಲು. ಹಾಗಿದ್ರೆ ಏನಿದು ಘಟನೆ? 7 ವರ್ಷಗಳ ಹಿಂದೆ ಮದುವೆಯಾಗಿದ್ದ ದಿವ್ಯಾ ಗರ್ಭಕೋಶದಲ್ಲಿ ಗೆಡ್ಡೆ ರೀತಿಯ ಇದ್ದಿದ್ರಿಂದ ಚಿಕಿತ್ಸೆ. ಮುದ್ರಾ ಆಸ್ಪತ್ರೆಯ ವೈದ್ಯರ ಸಲಹೆ ಮೇರೆಗೆ ಆಚಾರ್ಯ ತುಳಸಿ ಜೈನ್ ಆಸ್ಪತ್ರೆಗೆ ಬಂದಿದ್ದ ದಿವ್ಯಾ. ಆಸ್ಪತ್ರೆಗೆ ನಿನ್ನೆ ಆರಾಮಾಗಿ ನಡೆದುಕೊಂಡು ಬಂದಿದ್ದ ದಿವ್ಯಾ, ಬಟ್ ವೈದ್ಯರ ನಿರ್ಲಕ್ಷ್ಯದಿಂದ ದಿವ್ಯಾ ಮೃತಪಟ್ಟಿದ್ದಾರೆಂದು ಆರೋಪ. ಆಪರೇಷನ್ ಮುನ್ನ ECG ಸೇರಿ ಎಲ್ಲ ಟೆಸ್ಟ್ನಲ್ಲೂ ಕೂಡ ನಾರ್ಮಲ್ ಆಗಿತ್ತು. ಚಿಕ್ಕ ಆಪರೇಷನ್ ಅಷ್ಟೇ ಅಂದಿದ್ರಂತೆ ವೈದ್ಯರು. ಆಪರೇಷನ್ ಥಿಯೇಟರ್ಗೆ ಹೋದ ಕೆಲ ನಿಮಿಷದಲ್ಲಿಯೇ ಮೂಗಿನಲ್ಲಿ ರಕ್ತ, ಬಾಯಲ್ಲಿ ನೊರೆ. ಇದಾದ ಕೆಲ ನಿಮಿಷದಲ್ಲಿಯೇ ಮೃತಪಟ್ಟ ದಿವ್ಯಾ. ವೈದ್ಯರ ನಿರ್ಲಕ್ಷ್ಯದಿಂದ ಈ ರೀತಿಯಾಗಿದೆ ಅಂತ ಕುಟುಂಬಸ್ಥರ ಆರೋಪ. ನಿನ್ನೆ ಮಧ್ಯಾಹ್ನ 12 ಗಂಟೆಗೆ ಆಸ್ಪತ್ರೆಗೆ ದಾಖಲು. ಒಳರೋಗಿಯಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು ದಿವ್ಯಾ. 2 ಗಂಟೆಗೆ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಿದ್ರು ವೈದ್ಯರು. ಆಪರೇಷನ್ ಥಿಯೇಟರ್ನಲ್ಲಿ ದಿವ್ಯಾ ಆರೋಗ್ಯದಲ್ಲಿ ಏರುಪೇರು. 3 ಗಂಟೆ ಸುಮಾರಿಗೆ ದಿವ್ಯಾ ಆರೋಗ್ಯದಲ್ಲಿ ಏರುಪೇರೆಂದು ವೈದ್ಯರಿಂದ ಮಾಹಿತಿ. 3:15ರ ಸುಮಾರಿಗೆ ದಿವ್ಯಾ ಮೃತಪಟ್ಟಿದ್ದಾರೆಂದು ವೈದ್ಯರಿಂದ ಮಾಹಿತಿ. ರಾತ್ರಿ 8:45ಕ್ಕೆ ಯಶವಂತಪುರ ಠಾಣೆಯಲ್ಲಿ ದೂರು. ರಾತ್ರಿ 9:30ಕ್ಕೆ ಠಾಣೆಯಲ್ಲಿ UDR ದಾಖಲು. ಈ ಎಲ್ಲ ವಿಚಾರಗಳು UDRನಲ್ಲಿ ಉಲ್ಲೇಖ.
ಸರ್, ನಿನ್ನೆ ಹಾಸ್ಪಿಟಲಿಗೆ ಸ್ಮಾಲ್ ಒಂದು ಪ್ರೊಸೀಜರ್ ಅಂದರೆ it's not anything related to gynaec ಇದಕ್ಕೆ ಬಂದಿದ್ದಾರೆ. ಡಾಕ್ಟ್ರು ರೆಫರ್ ಮಾಡಿ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ತಿಪ್ಟೂರಲ್ಲಿ ಒಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೆ ಬಂದು 12 ಗಂಟೆ ಹೊತ್ತಿಗೆ ಇಬ್ಬರು ಬಂದಿದ್ದಾರೆ, ಹಸ್ಬೆಂಡು, ವೈಫು ಮತ್ತು ಅವ್ರ ಅಕ್ಕ, ಮೂರು ಜನನು ಬಂದು ಅಲ್ಲಿ ಅವ್ರಿಗೆ 12 ಗಂಟೆ ಬಂದಿದ್ದಾರೆ. ಅಡ್ಮಿಷನ್ ಎಲ್ಲ ಮೀನ್ಸ್ ಕರ್ಕೊಂಡಿದ್ದಾರೆ. 2 ಗಂಟೆಗೆ ಆಪ್ರೇಷನ್ ಪ್ರೊಸೀಜರ್ಸ್, ಡಾಕ್ಟರ್ಗಳು 1:30ಗೆ ಬಂದು 2 ಗಂಟೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. 2 ಗಂಟೆ ಆಪರೇಷನ್ ಥಿಯೇಟ್ರ್ ಕರ್ಕೊಂಡು ಹೋದ್ಮೇಲೆ 2:30 ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ಮೇಲೆ ಈಗ 10-15 ಮಿನಿಟ್ಸ್ ಅಷ್ಟೇ. ಅದಕ್ಕೆ ಮುಂಚೆ ಎಲ್ಲ ಟೆಸ್ಟ್ಗಳು ಆಗಿದೆ, ECG ಆಗಲಿ ಮತ್ತು ಬ್ಲಡ್ ಟೆಸ್ಟ್ ಆಗಲಿ ಎಲ್ಲ ಮಾಡಿದ್ದಾರೆ. ಬಟ್ ಆಪ್ರೇಷನ್ ಥಿಯೇಟ್ರ್ 2:30 ಕರ್ಕೊಂಡು 3 ಗಂಟೆ ಸ್ವಲ್ಪ ಡಾಕ್ಟ್ರುಗಳೆಲ್ಲ ಆಚೆ ಈಚೆ ಗಲಿಬಿಲಿ ಎಲ್ಲ ಓಡಾಡಿದ್ರೆ ಅವ್ರಿಗೆ ಅನುಮಾನ ಬಂದಿದೆ ಏನಾಗ್ತಾ ಇದೆ ಅಂತ. ಇಮಿಡಿಯೇಟ್ ಅವ್ರು ಒಳಗಡೆ ಆಪರೇಷನ್ ಥಿಯೇಟ್ರ್ ಒಳಗಡೆ ಹೋಗಿದ್ದಾರೆ. ಈ ಡಾಕ್ಟ್ರುಗಳು ಪ್ರೆಸ್ ಮಾಡ್ತಾರೆ. ಅಲ್ಲಿ ಏನು ಹೇಳ್ತಿದ್ದಾರೆ, ಹಾರ್ಟ್ ಬೀಟ್ ಬರ್ತಾ ಇಲ್ಲ, BP down ಆಗಿಬಿಟ್ಟಿದೆ, ಅದರಿಂದ ನಮಗೆ ಪ್ರಾಬ್ಲಮ್ ಆಗಿದೆ, ನಾವು ಇಮಿಡಿಯೇಟ್ ಎಮರ್ಜೆನ್ಸಿಲಿ ನಾವು ಆ ಸ್ಪರ್ಶಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಎಮರ್ಜೆನ್ಸಿ ಸ್ಪರ್ಶಕ್ಕೆ ಕರ್ಕೊಂಡು ಹೋಗಿದ್ರು ಆಂಬುಲೆನ್ಸಲ್ಲಿ. ಬಟ್ ಸ್ಪರ್ಶಲ್ಲೂ ಕೂಡ ಅವರು ಒಳಗಡೆ ಎಮರ್ಜೆನ್ಸಿಲಿ ಅಷ್ಟೇ ಅಡ್ಮಿಟ್ ಮಾಡ್ಕೊಂಡಿದ್ರೆ, ಅಡ್ಮಿಷನ್ ಮಾಡಿ ಎಮರ್ಜೆನ್ಸಿ ಕರ್ಕೊಂಡು ತುಂಬ ಸೀರಿಯಸ್ ಇದೆ, ಆಗಲ್ಲ, ಕ್ರಿಟಿಕಲ್ ಇದೆ, ಅಷ್ಟು ಆಗೋಷ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಫಸ್ಟ್ ಏಡ್ ಏನು ಮಾಡ್ಬೋದು. ಬಟ್ ಅಲ್ಲಿಗೆ I think death ಆಗಿದೆ ಅಂತ ವಾಪಸ್ ಕರ್ಕೊಂಡ್ಬಂದಿದ್ದಾರೆ ತಿರ್ಗಿ ಆಂಬುಲೆನ್ಸ್. ಅದಾದಮೇಲೆ ಡಾಕ್ಟರ್ ಹತ್ರ ಮಾತ್ರ ಕರೆಕ್ಟಾಗಿ ಯಾವುದೂ ನಮ್ಗೆ ಇನ್ಫಾರ್ಮೇಷನ್ ಇಲ್ಲ, ಏನಾಗಿದೆ, ಕಾಸ್ ಆಫ್ ಡೆತ್ ಏನು ಅಂತ ಏನಿಲ್ಲ. ನಾವೀಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ
ಏನು ವೈದ್ಯರ ನಿರ್ಲಕ್ಷ್ಯದಿಂದ ಈ ಥರ ಆಯ್ತು ಹೆಂಗೆ ಸರ್ ಇಲ್ಲಿ ಈ ಆಸ್ಪತ್ರೆ?
ಸರ್. ಇದು ಮೇಲ್ನೋಟಕ್ಕೆ ವೆರಿ ಮಾತಾಡಿದಾಗ ಅವ್ರು ಹೇಳ್ತಿರೋ ಪ್ರೊಸೀಜರ್ ಹೇಳೋ ಪ್ರಕಾರ ವೈದ್ಯ ನಿಲ್ಕ, ಯಾಕಂದರೆ ಅವ್ರಿಗೆ ಯಾವುದೇ ಥರದ ಆರೋಗ್ಯ ಸಮಸ್ಯೆ ಇರಲಿಲ್ಲ, ಏನೂ ಇರಲಿಲ್ಲ. ಅವರು ಸ್ಮಾಲ್ ಪ್ರೊಸೀಜರ್, ಅವರು ಸೆಕೆಂಡ್ ಬೇಬಿ ಯಾಕೆ ಟೆಸ್ಟಿಂಗಿಗೆ ಬಂದಾಗ ಅವ್ರು ಡಾಕ್ಟ್ರು ಅಲ್ಲಿಂದ ರೆಫರ್ ಮಾಡಿ ಒಂದು ಸ್ಮಾಲ್ ಚಿಕ್ಕದೊಂದು ಗುಳ್ಳೆ ಥರ ಇದೆ ಗರ್ಭಕೋಶ, ಅದನ್ನು ಒಂಚೂರು ರಿಮೂವ್ ಮಾಡಿಬಿಟ್ರೆ ಆಗುತ್ತೆ. ಅದು ಯಾವುದೇ ಮೇಜರ್ ಪ್ರೊಸೀಜರ್ ಅಲ್ಲ, ಎಲ್ಲನೂ ಮಾಡಿದರೆ ಎಲ್ಲ ಕ್ಲಿಯರಾಗಿ ಹೋಗಿದೆ. ಬಟ್ ಲಾಸ್ಟ್ ಪ್ರೊಸೀಜರ್ ಮುಗಿದ್ಮೇಲೆ ಈ ಥರ ಆಗಿದೆ ಅಂದರೆ ನಮ್ಗೆ ಅದು ಕ್ಲಿಯರಾಗಿ ಕಾಣ್ತಾ ಇದೆ. ಮೀನ್ಸ್ ನಮಗೆ ಮೇಲ್ನೋಟಕ್ಕೆ ವೈದ್ಯರ ನಿರ್ಲಕ್ಷ್ಯ ಅಂತ ಕಾಣ್ತಾ ಇದೆ. ಅದ್ರ ಬಗ್ಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ಯಶವಂತಪುರ ಸ್ಟೇಷನಲ್ಲಿ. ಬಾಡಿನ ಆಲ್ರೆಡಿ ವಿಕ್ಟೋರಿಯಾಗೆ ಶಿಫ್ಟ್ ಮಾಡಿದೆ ಪೋಸ್ಟ್ ಮಾರ್ಟಮ್ಗೋಸ್ಕರ. ಪೋಸ್ಟ್ ಮಾರ್ಟಮ್ ಆದಮೇಲೆ ಅದು ರಿಪೋರ್ಟ್ ಬಂದಮೇಲೆ ಡಾಕ್ಟರ್ ನಾವು ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಥರದಲ್ಲೂ ತನಿಖೆಗಳನ್ನ ನಡೀತಾ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನೋದೊಂದು ಭರವಸೆಯಲ್ಲಿದ್ದೀವಿ. ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.